A1TV news ವೀಕ್ಷಕರಿಗೆ ಸ್ವಾಗತ. ಕೋಡಿಗಲ್ ರಮೇಶ್ ವಿರುದ್ಧ ಭುಗಿಲೆದ್ದ ಆಕ್ರೋಶ, ಗಡಿಪಾರಿಗೆ ಒಕ್ಕಲಿಗ ಸಮುದಾಯ ಒತ್ತಾಯ. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಅತಿ ಸೂಕ್ಷ್ಮ ಪ್ರದೇಶದ ಹೋಬಳಿಯಾಗಿದೆ. ಸದರಿ ಹೋಬಳಿಯಲ್ಲಿ ಅನೇಕ ಅಹಿತಕರ ಪ್ರಕರಣಗಳು ನಡೆದು ಚರಿತ್ರೆಯಲ್ಲಿ ದಾಖಲಾಗಿವೆ. ಕಳೆದ 25 ವರ್ಷಗಳ ನಂತರ ಪೊಲೀಸ್ ಇಲಾಖೆ ವೈಫಲ್ಯದಿಂದ ಮತ್ತೆ ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅಶಾಂತಿಯ ವಾತಾವರಣ ಉಂಟಾಗುತ್ತಿದ್ದು, ಇನ್ನಾದರೂ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡು ಕಾರ್ಯನಿರ್ವಹಿಸುವ ಮೂಲಕ ಮುಂದಿನ ಅಹಿತಕರ ಘಟನೆಗಳಿಗೆ ತಿಲಾಂಜಲಿ ಹಾಕುವುದೇ ಎಂಬುದನ್ನು ಕಾದು ನೋಡಬೇಕಾಗಿದೆ. ಕಳೆದ ವಾರ ಕೋಡಿಗಲ್ ಗ್ರಾಮದ ಕೋಳಿ ಫಾರಂಗೆ ಕೋಳಿ ಫೀಡ್ ಮೊಟ್ಟೆಗಳನ್ನು ಸಾಗಾಣಿಕೆ ಮಾಡುತ್ತಿದ್ದ ಟೆಂಪೋ ವಾಹನದ ಚಾಲಕ ಸೇರಿದಂತೆ ಅದರಲ್ಲಿದ್ದ ಮೂವರ ಮೇಲೆ ದಲಿತ ಮುಖಂಡ ಕೋಡಿಗಲ್ ರಮೇಶ್ ಮತ್ತು ಆತನ ಮಕ್ಕಳು ಮಾರಣಾಂತಿಕ ಹಲ್ಲೆ ನಡೆಸಿದ್ದರು. ಸದರಿ ಗಲಾಟೆಯ ಪ್ರಕರಣವನ್ನ ಬಟ್ಲಹಳ್ಳಿ ಪೊಲೀಸರು ದಾಖಲಿಸದೆ ಮೀನಾವೇಶ ಎಣಿಸಿದ ಹಿನ್ನೆಲೆಯಲ್ಲಿ ಕರ್ನಾಟಕ ಒಕ್ಕಲಿಗರ ಸಂಘದ ಗೋಪಲ್ಲಿ ಜಿಎಸ್ ರಘುನಾಥ್ ರೆಡ್ಡಿ ನೇತೃತ್ವದಲ್ಲಿ ಹೋಬಳಿಯ ಮುಖಂಡರು ಕಳೆದ ವಾರ ಬಟ್ಲಹಳ್ಳಿ ಪೊಲೀಸ್ ಠಾಣೆ ಮುಂಭಾಗ ಪ್ರತಿಭಟನೆ ನಡೆಸಿದರು. ಇಂತಹ ಹಲ್ಲೆ ಮತ್ತು ದೌರ್ಜನ್ಯ ನಡೆಸುತ್ತಿರುವ ರಮೇಶ್ ಅವರ ಮೇಲೆ ರೌಡಿ ಹಾಳೆ ಸಹ ಇದ್ದು ಅವರನ್ನ ಗಡಿಪಾರು ಮಾಡುವ ಆಗ್ರಹಿಸುವ ಸಲುವಾಗಿ ಇಂದು ಹೋಬಳಿಯ ಎಲ್ಲ ಒಕ್ಕಲಿಗ ಮುಖಂಡರು ಪಕ್ಷಭೇದ ಮರೆತು ಬಟ್ಲಹಳ್ಳಿ ಠಾಣೆ ಮುಂಭಾಗ ಇರುವ ರೈಸ್ ಮಿಲ್ ಆವರಣದಲ್ಲಿ ಅಪಾರ ಸಂಖ್ಯೆಯಲ್ಲಿ ಸಭೆ ನಡೆಸಿ ಚರ್ಚೆ ನಡೆಸಿದರು. ಈ ಸಭೆಯಲ್ಲಿ ಒಕ್ಕಲಿಗರ ಸಂಘದ ರಾಜ್ಯ ಮುಖಂಡರಾದ ಕೋನಪ್ಪರೆಡ್ಡಿ, ಡಾಕ್ಟರ್ ರಮೇಶ್ ಭಾಗವಹಿಸಿ ಮಾತನಾಡಿದ ಅವರುಗಳು, ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ತರುವ ವ್ಯಕ್ತಿಗಳ ವಿರುದ್ಧ ಪೊಲೀಸ್ ಇಲಾಖೆ ಕಠಿಣ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಿ ಪೊಲೀಸ್ ಬುದ್ಧಿ ಏನ್ ಎಂದು ತೋರಿಸಿಕೊಡಬೇಕು. ಇಲ್ಲವಾದಲ್ಲಿ ಇಂತಹ ವ್ಯಕ್ತಿಗಳಿಂದ ಶಾಂತಿ ಸುವ್ಯವಸ್ಥೆ ಕಾಪಾಡುವುದು ಬಹಳ ಕಷ್ಟವಾಗುತ್ತದೆ. ಈಗಾಗಲೇ ಕೋಡಿಗಲ್ ರಮೇಶ್ ಹಲವು ಅಮಾಯಕರ ಮೇಲೆ ಸುಳ್ಳು ಅಟ್ರಾಸಿಟಿ ಪ್ರಕರಣಗಳು ಸೇರಿದಂತೆ ವಿವಿಧ ರೀತಿಯ ಪ್ರಕರಣಗಳು ದಾಖಲಿಸಿ ಅವರಿಗೆ ಚಿತ್ರಹಿಂಸೆ ಕೊಟ್ಟಿರುವ ಸಾಕಷ್ಟು ಉದಾಹರಣೆಗಳು ಇವೆ. ಈ ಕೂಡಲೇ ಅವರಿಗೆ ಗಡೀಪಾರು ಮಾಡದೇ ಇದ್ರೆ ಕಾನೂನಾತ್ಮಕವಾಗಿ ಒಕ್ಕಲಿಗರ ಸಂಘ ಹೋರಾಟ ಮಾಡುತ್ತದೆ. ಒಂದು ವೇಳೆ ಪೊಲೀಸ್ ಇಲಾಖೆ ಗಡಿಪಾರು ಮಾಡಲು ಶಿಫಾರಸು ಮಾಡದೇ ಇದ್ದ ಸಂದರ್ಭದಲ್ಲಿ ಒಕ್ಕಲಿಗರ ಸಂಘ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಕೆಲಸ ಮಾಡುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಕೆಂಪೇಗೌಡ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷರಾದ ಕೋಪಲ್ಲಿ ರಘುನಾಥ್ ರೆಡ್ಡಿ, ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿ ಕೋನಪ್ಪರೆಡ್ಡಿ, ನಿರ್ದೇಶಕರಾದ ಡಾಕ್ಟರ್ ರಮೇಶ್, ಜನಾರ್ದನ್ ಬೈರೆಡ್ಡಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಸ್ಕೂಲ್ ಸುಬ್ಬಾರೆಡ್ಡಿ, ಮಾದಮಂಗಲ ಚಂದ್ರಪ್ಪ, ನಂದನಾಮ್ ಶ್ರೀರಾಮರೆಡ್ಡಿ, ಅಶ್ವಥ್ ರೆಡ್ಡಿ, ಬೋರ್ವೆಲ್ ರವಿ, ಚೌಡಾರೆಡ್ಡಿ, ನಾರಾಯಣ್ ಸ್ವಾಮಿ, ಎಂಎಸ್ ವೆಂಕಟರಮಣಪ್ಪ, ಕೆಬಿಆರ್ ಬೈರೆಡ್ಡಿ, ಕಡದನಮರಿ ಮಂಜುನಾಥ್ ರೆಡ್ಡಿ, ಪಾಲು ನಾರಾಯಣಸ್ವಾಮಿ, ಸದಾಶಿವರೆಡ್ಡಿ, ಬೈರೇಗೌಡ, ಚಂದ್ರಶೇಖರ್ ರೆಡ್ಡಿ ಸೇರಿದಂತೆ ಮತ್ತಿತರರು ಇದ್ದರು.
ಪ್ರಪಂಚದ ಎಲ್ಲ ಕಡೆಯೂ ಇದೆ. ಹಾಗೆ ಹೆಚ್ಚಿಗೆ ಭಾರತ ದೇಶದಲ್ಲಿ ಜಾತಿಗಳ ಸಂಖ್ಯೆ ಇದೆ.
ಯಾವುದೇ ಜಾತಿ ಜನಾಂಗ ಇರಲಿ, ಎಲ್ಲ ಒಟ್ಟಿಗೆ ಸಹಜೀವನ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ನಾವು ನಡ್ಸ್ಕೊಂಡು ಹೋಗ್ಬೇಕಾಗಿದೆ. ಆದರೆ ಅಲ್ಲಲ್ಲಿ ಒಬ್ಬ ದುಷ್ಟ ಶಕ್ತಿ ಹುಟ್ಕೊಳ್ತವೆ. ಅದಕ್ಕೆ ಯಾವುದೋ ಒಂದು ಜಾತಿ ಸೀಮಿತ ಅಲ್ಲ. ಆ ದುಷ್ಟಶಕ್ತಿಗಳ ಸಂಹಾರಕ್ಕೆ ಕಾನೂನಿದೆ. ಕಾನೂನನ್ನು ನಾವ್ಯಾರು ಕೈ ತಗೊಳ್ಳೋದು ಬೇಡ. ಕೆಲವೊಂದು ಹವ್ಯಾಸ ಅಪರಾಧಿಗಳಿರ್ತಾರೆ. ಅವರೇನು ಅಂದರೆ ಅವರೇ ತಪ್ಪು ಮಾಡೋದು, ಮೊದಲು ದೂರ ಅವರೇ ಕೊಡೋದು ಪೊಲೀಸ್ ಸ್ಟೇಷನ್. ಅವ್ರಿಗೆ ಹವ್ಯಾಸ ಆಗಿರ್ತದೆ, ಯಾರನ್ನ ಜನಕ್ಕೆ ಹಿಂಗೆ ತೊಂದರೆ ಕೊಡಬೇಕು, ಜನರಿಂದ ಹಿಂಗೆ ರೋಲ್ ಕಾಲ್ ಮಾಡಬೇಕು ಏನು ಅನ್ನೋ ಬಗ್ಗೆ. ಇವೆಲ್ಲ ನೋಡಿದಾಗ ನೀವೆಲ್ಲ ನನ್ನನ್ನು ರಾಜ್ಯ ಒಕ್ಕಲಿಗರ ಸಂಘಕ್ಕೆ ನಿರ್ದೇಶಕನಾಗಿ ಕಳಿಸ್ಕೊಟ್ಟಾಗ ಯುವ ಮುಖಂಡರುಗಳಿಗೆ ಹೇಳಿದ್ವಿ, ಅಪ್ಪ ಇಲ್ಲಿ ಸಮುದಾಯದ ರಕ್ಷಣೆಗೆ ಒಂದು ಸಂಘ ಬೇಕಿದೆ, ಕೆಂಪೇಗೌಡ ಒಕ್ಕಲಿಗರ ಸಂಘ ಅಂತ ಒಂದು ಪ್ರಾರಂಭ ಮಾಡಿ ಅದರಿಂದ ಅಮಾಯಕರಿಗಾಗ್ತಕ್ಕಂಥ ಒಂದು ಅನ್ಯಾಯಗಳನ್ನು ತಡೆಗಟ್ಟೋದಕ್ಕೆ, ಇದು ಯಾವ ಜಾತಿ ಜನಾಂಗದ ವಿರುದ್ಧ ಅಲ್ಲ, ಇದು ನಮ್ಮ ಸ್ವರಕ್ಷಣೆಗೆ ಅಂತ ಪ್ರಾರಂಭ ಮಾಡಬೇಕು ಅಂತ ಹೇಳಿದೆ. ಕೆಲವು ಮುಖಂಡರೆಲ್ಲ ಸೇರಿ ಅದನ್ನು ಪ್ರಾರಂಭ ಮಾಡಿದ್ದಾರೆ. ಅದು ಪಕ್ಷಾತೀತವಾಗಿ ಮುಂದುವರಿತದೆ. ಅದು ಸಮುದಾಯದ ರಕ್ಷಣೆಗೆ ಹೊರತು ಇನ್ನೊಂದು ಸಮುದಾಯಗಳ ವಿರುದ್ಧ ಅಲ್ಲ. ಸುಮಾರು 10-15 ಪೊಲೀಸ್ ಠಾಣಾ ಸರಹದ್ದುಗಳಲ್ಲಿ ಅಮಾಯಕರ ಮೇಲೆ ದೌರ್ಜನ್ಯ ಮಾಡಿ ಸುಳ್ಳು ಕಂಪ್ಲೇಂಟ್ ಕೊಡಿಸಿ ಅವರುಗಳಿಂದ ದುಡ್ಡುಗಳು ವಸೂಲಿ ಮಾಡಿಕೊಂಡು ಜೀವನ ನಡೆಸ್ತಕ್ಕಂಥ ಒಬ್ಬ ವ್ಯಕ್ತಿ ಇದ್ದಾನೆ. ಆ ವ್ಯಕ್ತಿಯ ಬಗ್ಗೆ ಸರ್ಕಾರ ಮತ್ತು ಇಲಾಖೆ ದಿಟ್ಟತನದ ಕ್ರಮ ಜರುಗಿಸಲಿಲ್ಲ ಅಂದ್ರೆ ಒಕ್ಕಲಿಗರ ಶಕ್ತಿ ಪ್ರದರ್ಶನ ಅವತ್ತಿರ್ತದೆ. ಯಾವುದಕ್ಕೂ ಹಿಂಜರಿಯುವ ಪ್ರಶ್ನೆಯೇ ಇಲ್ಲ. ನಾವು ಯಾವ ಜಾತಿ ಜನಾಂಗದ ವಿರುದ್ಧವಲ್ಲ, ಎಲ್ಲರೂ ಕೂಡ ಸಹಜೀವನ, ಅವ್ರಿಗೆ ನಾವು ಬೇಕು, ನಮ್ಗೆ ಅವರು ಬೇಕು. ಆದರೆ ನಮ್ಮ ವಿಶ್ವಾಸ ಯೋಗ್ಯರ ಜೊತೆಯಾಗೆ ಹೊರತು ಇಂಥ ಅಯೋಗ್ಯ ದುಷ್ಟಶಕ್ತಿಗಳೊಂದಿಗೆ ಅಲ್ಲ ಅನ್ನೋ ಮಾತನ್ನ ನಾನು ಹೇಳ್ತೇನೆ. ದುಷ್ಟಶಕ್ತಿಯ ಸಂಹಾರ ಕಾನೂನಿನ ಚೌಕಟ್ಟಿನಲ್ಲಿಯೇ ನಡೆಯಬೇಕೆ ಹೊರತು ಅದಕ್ಕೆ ಕಡಿವಾಣ ಹಾಕಬೇಕಾದವರು ಪೊಲೀಸ್ ಇಲಾಖೆ. ಆ ಪೊಲೀಸ್ ಇಲಾಖೆ ಎಚ್ಚೆತ್ತು ಕ್ರಮ ಕೈಗೊಳ್ಳಬೇಕಾಗಿದೆ. ನಾನು ಸುಮಾರು 30 ವರ್ಷಗಳ ಕಾಲ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿದ್ದೇನೆ. ತಪ್ಪಿ ನಡೆದರೆ ಆವತ್ತು ಅಮಾಯಕರ ಪರವಾಗಿ, ನ್ಯಾಯದ ಪರವಾಗಿ ಈ ಒಂದು ರಾಜ್ಯ ಒಕ್ಕಲಿಗರ ಸಂಘ ಸುಭದ್ರವಾಗಿ ನಿಲ್ತದೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು.
ಬಹಳ ಅದ್ಭುತವಾದಂತಕ್ಕಂಥ ಪೊಲೀಸ್ ಆಫೀಸರ್ ಆಗಿ ರಿಟೈರ್ಡ್ ಆದಮೇಲೆ ಅದೇ ಶೈಲಿಯಲ್ಲಿ ಅವರಿಗೆ ಗನ್ನು ಕಟ್ಟ ಗನ್ಲೆ ಅಂತೆ ಹಿಂಸಲನು ಅದೇ ಸ್ಟೈಲ್ಗೆ ಪನಿచేಸ್ತಾ ఉంటారు. ಎಲ್ಲ ಭ್ರಷ್ಟಾಚಾರನ ನಿಗ್ರಹಣ ಮಾಡಿ ಅಭಿವೃದ್ಧಿ ಅಂತ ಭಾಳಷ್ಟು ಅವರು ಭಾಳಷ್ಟು ಸಹಕಾರ ಮಾಡ್ತಿದ್ದಾರೆ, ಭಾಳಷ್ಟು ಅಭಿವೃದ್ಧಿ ಆಗಿದ್ದಾರೆ. ಮೆಡಿಕಲ್ ಕಾಲೇಜ್ಗೆ ನಾನು ಚೇರ್ಮನ್ ಆದಾಗ ಬರೀ 150 ಇತ್ತು 60 ವರ್ಷದಿಂದ. ಇನ್ನೂ ಒಂದು ಕಾಲೇಜ್ ಮಾಡೋಣ ಜಮೀನು ಇರಲಿಲ್ಲ. ಜಮೀನು ನಮ್ಮ ಬೇರೆಯವರ ಹೆಸರು ರೌಡಿಗಳು ಮಾಡ್ಕೊಂಡ್ಬಿಟ್ಟವರೆಲ್ಲ ಖಾತಾಲು. ಕೋಣಪರೆಡ್ಡಿ ಹೋದ್ಮೇಲೆ ಅದನ್ನು ಜಡ್ಜಿಗಳನ್ನೆಲ್ಲ ಕಮಿಟಿ ಮಾಡಿ ಅದನ್ನು ನಮ್ಮ ಆಸ್ತಿ ಬರಬೇಕು ಅಂತೇಳಿ ಅದಕ್ಕೂ ಮುಂದುವರೆದು ಅದು ನಮ್ಮ ಆಸ್ತಿ ನಮ್ಗೆ ನಮ್ಮ ಪಾಲಾಗ್ತದೆ, ಗಾಬರಿ ಪಡಬೇಡಿ. ಸೊ ಹಾಗಾಗಿ ನಾನೊಂದು ಚೇರ್ಮನ್ ಆದ್ಮ್ಯಾಗ NMCದು ಹೋಗಿ 100 ಸೀಟು ಎಕ್ಸ್ಟ್ರಾ ತೊಗೊಂಬಂದಿವಿ. ಈಗ 150 ಇದ್ದಿದ್ದು 60 ವರ್ಷದಿಂದ ಈಗ 200 ಸೀಟ್ ಆಗಿದೆ, 250 ಆಗಿದೆ. ಎರಡನೇ ಮೆಡಿಕಲ್ ಕಾಲೇಜ್ ಸಮಾನ ವರ್ಷಕ್ಕೆ 60 ಕೋಟಿ ಇವತ್ತು ನಮಗೆ ಲಾಭ ಬರ್ತದೆ ಬಂಧುಗಳು ಅದರಿಂದ. ಅಷ್ಟೇ ಅಲ್ಲ, ಏನಿವತ್ತು ಕರಪ್ಷನ್ನು ನಮ್ಮ ಸಾಹೇಬ್ರು ಹೇಳ್ದಂಗೆ ನೀವೆಲ್ಲ ಪ್ರೀತಿ ವಿಶ್ವಾಸದಿಂದ ಭ್ರಷ್ಟಾಚಾರ ತುಂಬಿ ತುಳ್ಕಾಡ ಸಮಾಜದಲ್ಲಿ 1 ರೂಪಾಯಿ 1 ರೂಪಾಯಿ ತೀಸ್ಕೊಂಡ್ಕೊಂಡ ನಮ್ಮನ್ನ ಪ್ರೀತಿತ್ತು ಅಭಿನಂದನೆ ಮಾಡಿ ಕಳಿಸ್ಕೊಟ್ರಿ. ಅದೇ ರೀತಿ ನಾವು ಪ್ರೀತಿಯಿಂದ ಕೆಲಸ ಮಾಡಲೆಲ್ಲ ಭ್ರಷ್ಟಾಚಾರ ನಿಲ್ಲಿಸಿ ಸಂಬಳ ಕೂಡ ದುಡ್ಡಿರಲಿಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ಕೋನಪ್ಪ ರೆಡ್ಡಿ ಅವರು ಎಲ್ಲವನ್ನು ಮಟ್ಟ ಹಾಕಿ ಏನಾದರೂ ಮಾಡಿ ಯಾರೇ ಇರಲಿ ಇನ್ಮೇಲೆ ಕರಪ್ಷನ್ ಮಾಡಬಾರ್ದು, ಅಭಿವೃದ್ಧಿ ಮಾಡ್ಬೇಕಂತೇಳಿ ಅವರ ಹಾದಿಯಲ್ಲೇ ನಾವು ಹೆಜ್ಜೆ ಇಡ್ತಾ ಇದ್ದೀವಿ. ಮೆಡಿಕಲ್ ಕಾಲೇಜ್ ಚೇರ್ಮನ್ ಆದಾಗ ಆಡ ಪೋಯ್ ಸೂಸ್ತೆ ಈ ತಿನ್ನೊಳ್ಳೇದು ಅಂದ್ರು ತಿನ್ನಿಂಡೆ ಒಳ್ಳೆ ಅಂದ್ರು ಮನ ಅನ್ನೋ ಕೆಲವು ಕ್ಷುಲ್ಲಕ ಕಾರಣಕ್ಕಾಗಿ ರಾಜಕೀಯ ದುರುದ್ದೇಶಕ್ಕಾಗಿ ಆ ಒಂದು ಏನಿದೆ ಇವತ್ತು ಅಟ್ರಾಸಿಟಿ ಆಕ್ಟ್ ಅನ್ನ ದುರ್ಬಳಕೆ ಮಾಡಿಕೊಂಡು ನಮ್ಮ ಇತರೆ ಸಮುದಾಯದ ಅಮಾಯಕ ರೈತರ ಮಕ್ಕಳನ್ನ ಅಧಿಕಾರಿ ವರ್ಗದವರನ್ನ ಇಂಪ್ಲಿಕೇಟ್ ಮಾಡಿ ಅವ್ರನ್ನ ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ದೌರ್ಜನ್ಯ ಎಸ್ಕೋದು. ನಮ್ಮ ಹಳ್ಳಿಯಲ್ಲಿ ಒಬ್ನ ಯಾರೋ ಪಾಪ ಒಂದು ರೈತ ತಾತ, ಒಂದೇ ಹೆಣ್ಮಗಳಿತ್ತು, ಅವ್ರ ಮಗಳಿಗೆ ಮದುವೆ ಆಗೋಗೋಯ್ತು. ತಾತ ಅಜ್ಜಿ ಇದ್ರು, ಒಂದು 50 ಕುರಿ ಇತ್ತು. ಒಬ್ಬರು ಬರೋದು, ಅವನ ತಾತನಿಗೆ ಎದುರಿಸೋದು, ಕೇಸ್ ಹಾಕ್ಸೋದು, రెండు గొర్రెలు పెట్టుకొని పోయేది. ಕುರಿಗಳು ಕೊಡೋದಿಲ್ಲ ಅಂದ್ರೆ ಅವ್ರ ಮೇಲೆ ಕೇಸ್ ಹಾಕೋದು. ಈ ಥರ ಆಗ್ತಾ ಇತ್ತು. ಕೋಳಿಗಳಿದ್ರೆ ಕೋಳಿಗಳವ್ರ ಮೇಲೆ ಕೇಸ್ ಹಾಕೋದು, ದುಡ್ಡಿದ್ರೆ ದುಡ್ಡವ್ರ ಮೇಲೆ ಕೇಸ್ ಹಾಕೋದು. ಈ ಥರ ಎದುರಿಸಿ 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 ಎಕ್ಸ್ಪೆಕ್ಟೇಷನ್ ನಡೀತಾ ಇತ್ತು. ಅದಕ್ಕೆ ಒಂದು ಹಂತ ಬಂದಿದೆ, ಈಗೆಲ್ಲ ತಿಳುವಳಿಕೆ ಬಂದಿದೆ. ದಯವಿಟ್ಟು ಆಗೋದು ಬೇಡ, ನಾವೆಲ್ಲ ಅಣ್ಣ ತಮ್ಮಂದ್ರು. ನಮ್ಮ ಭಾರತ ದೇಶಕ್ಕೆ ಈ ವಲಸಿಗರು ಬರಕ್ ಮುಂಚೆ ಯಾವುದು ನಮ್ದು ಜಾತೀಯತೆ ಇರಲಿಲ್ಲ, ನಾವೆಲ್ಲ ಒಂದು ತಾಯಿ ಅಣ್ಣ ತಮ್ಮಂದ್ರಂಗೆ ಇದ್ವಿ. ಅವರ ಸ್ವಾರ್ಥಕ್ಕಾಗಿ ಏನ್ ಮಾಡಿಬಿಟ್ರು, ಸಮಾಜನ ಜಾತಿಗಳು ಧರ್ಮಗಳು ಒಂದು ಆಕ್ಟನ್ನ ದುರ್ಬಳಕೆ ಮಾಡಿಕೊಂಡು ಅಮಾಯಕ ರೈತರ ಮೇಲೆ, ಅಮಾಯಕ ನೌಕರರ ಮೇಲೆ, ಅಮಾಯಕ ಯುವಕರ ಮೇಲೆ, ವಿದ್ಯಾರ್ಥಿಗಳ ಮೇಲೆ, ಮಹಿಳೆಯರ ಮೇಲೆ, ಹಳ್ಳಿಗಳ ಹಾಕಿ ಅವರನ್ನ ದೌರ್ಜನ್ಯ ಎಸಗಿಸಿ ಅವರಲ್ಲಿರ್ತಕ್ಕಂಥ ಸಂಪತ್ತನ್ನ ಲೂಟ್ ಮಾಡ್ತಾ ಇದ್ರೆ ಇದಕ್ಕೆ ಜವಾಬ್ದಾರಿ ಯಾರು? ಸನ್ಮಾನ್ಯ ಮುಖ್ಯಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ? ಪೊಲೀಸ್ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಅರ್ಥ ಮಾಡ್ಕೊಳ್ಳಿ. ಈಗ ಊರಿಗೆ ಪೊಲೀಸ್ ಸ್ಟೇಷನ್ పోతే సాలు ಎನ್ಕ್ವೈರಿ చేయకూడదంట, ఏమి చేయకూడదంట, అట్లే రిజిస్టర్ చేయాలంట. ఏంపా ఇది? ఏం న్యాయమా ఇది? సమాజమా ఇది? ಸಾಮಾಜಿಕ ನ್ಯಾಯ ಇದೆಯಾ? ಒಂದು ನ್ಯಾಯ ಒಂದು ಇದಿದೆಯೇನಪ್ಪ ಇದು? ಇದನ್ನ ಸಹಿಸೋದಿಲ್ಲ. ಇದು ಬೇಕಂತ ಇವತ್ತು ನಮ್ಮ ಯಾವ ಸಂಬಂಧಪಟ್ಟಂತ ಸರ್ಕಾರಗಳು ಇದಕ್ಕೆ ಗಮನ ಹರಿಸ್ಬೇಕು.
ಯಾರಾದ್ರೂ ಅನ್ಯಾಯ ಮಾಡಿದ್ರೆ ಅವ್ರ ಮೇಲೆ ಕೇಸ್ ಹಾಕಿ, ಅವ್ರು ಬೇಕಾದ್ರೆ ಸರ್ಕಾರಿ ಕೆಲಸ ಕೊಡ್ಲಿ, ಇಲ್ಲ ಅವ್ರ ಹುದ್ದೆನೇ ಕೊಡ್ಲಿ ಅವ್ರಿಗೆ. MLC ಪೋಸ್ಟ್ಗಳು ಖಾಲಿ ಇದೆ, ಗವರ್ನರ್ ಪೋಸ್ಟ್ಗಳು ಖಾಲಿ ಇದೆ, ನಾಮಿನೇಟ್ ಮಾಡಿ. ಒಂದು ವೇಳೆ ಅವರು ವಿನಾಕಾರಣ ನಮ್ಮನ್ನ ದುರ್ಬಳಕೆ ಮಾಡ್ಕೊಂಡು ನಮ್ಮ ಮಕ್ಕಳನ್ನ ಬೇರೆ ಮಕ್ಕಳನ್ನ ನೀವು ಆ ಕೇಸಲ್ಲಿ ಇಂಪ್ಲಿಕೇಟ್ ಮಾಡಿ ಅವ್ರಿಗೆ ವಿನಾಕಾರಣ ನಾನ್ ಬೇಲಬಲ್ ಹಾಕಿ ತೊಂದರೆ ಕೊಟ್ರೆ, ಇದೇ ಅನ್ನ ತಿನ್ನತಕ್ಕಂಥ ಜವಾಬ್ದಾರಿ ತಕ್ಕಂಥ ಸರ್ಕಾರಗಳು ಸಂವಿಧಾನದಡಿಯಲ್ಲಿ ಒಂದು ಸರ್ಕಾರಿ ನೌಕರಿ ಕೊಡ್ಲೇಬೇಕು. ಅವನಿಗೆ 1 ಲಕ್ಷ ರೂಪಾಯಿ ಡಿಪಾಸಿಟ್ ಮಾಡಲೇಬೇಕು, ಇಲ್ಲ 10 ಲಕ್ಷ ಡಿಪಾಸಿಟ್ ಮಾಡಲೇಬೇಕು. ಇವ್ರಿಗೆ ಓಡಾಡಕ್ಕೆ ಕೋರ್ಟ್ ಕಚೇರಿ ಬೇಲ್ ತನಕ ದುಡ್ಡೆಲ್ಲಿ ಕೊಡ್ಬೇಕು? ಯಾರು ಕೊಡ್ಬೇಕು? ಸಂವಿಧಾನ ಏನ್ ಮಾಡ್ತಾ ಇದೆ? ಮುಖ್ಯಮಂತ್ರಿಗಳು ಏನ್ ಮಾಡ್ತಾ ಇದ್ದೀರಿ? ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಿ? ಎಲ್ಲಿ ಹೋಗ್ಬೇಕು ನಾವು? ಸಾಮಾಜಿಕ ನ್ಯಾಯ ಸಮಾನತೆ ಎಲ್ಲಿ ಬರ್ತದೆ? ಏನಪ್ಪಾ, ಈಗ ನಿನ್ನೆ ಮೊನ್ನೆ ಪೇಪರಲ್ಲಿ ನೋಡಿದೆ, ಏನೋ ಸಮಪಂಕ್ತಿ ಭೋಜನ, ಸಮುದಾಯದಲ್ಲಿ ಭೋಜನ, ಮನೆ ಗೃಹ ಪ್ರವೇಶ, ದಲಿತರು ಎಲ್ಲ ಸಹ ಎಲ್ಲರೂ ಒಂದಾಗಬೇಕು ಅನ್ನೋ ಒಂದು ಇದು ಬಹಳ ಸಂತೋಷ ಆಯ್ತು ನನಗೆ. ಎಲ್ಲರೂ ಒಂದು ತಾಯಿ ಮಕ್ಕಳಂಗೆ ಇದ್ವಿ ನಾವು, ಆ ಕಾಲ ಬರ್ತಾ ಇದೆ ಅಂತ ಒಂದು ಒಳ್ಳೇದಾಯ್ತು. ಇದೇ ದಲಿತ ಮುಖಂಡರಿಗೆ ಹೇಳ್ತೀನಿ ನಾನು, DSS ಲೀಡರ್ಗಳಿಗೆ ಹೇಳ್ತೀನಿ, ಎಲ್ಲ ರಾಜಕಾರಣಿಗೆ ಹೇಳ್ತಾ ಇದ್ದೀನಿ, ನೀವೆಲ್ಲ ಹೋರಾಟಗಳಿಂದ ಇವತ್ತು ಜನಗಳಲ್ಲಿ ಜಾಗೃತಿ ಮೂಡಿಸಿದ್ರ, ತುಂಬಾ ಧನ್ಯವಾದಗಳು. ನೀವು ವಿನಾಕಾರಣ ಅಮಾಯಕರ ಮೇಲೆ ದುರ್ಬಳಕೆ ಮಾಡ್ಕೊಂಡು ಕೇಸ್ ಹಾಕಿದ್ರೆ ಸಮಾಜದಲ್ಲಿ ಸಮಾನತೆ ಹೆಂಗ್ ಬರ್ತದೆ? ನೀರು ಒಳ್ಳೆ ಎಟ್ಲು ಹೋಗ್ತಾ ಇರೋ ಸಮಪಂಕ್ತಿ ಭೋಜನ ಎಲ್ಲಿ ಬರ್ತದೆ? ಸಾಮಾಜಿಕ ನ್ಯಾಯ ಎಲ್ಲಿ ಬರ್ತದೆ? ಸಿದ್ದರಾಮಯ್ಯನವ್ರಿಗೆ ಅರ್ಥ ಆಗಲ್ವಾ ಇದು? ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ. ಅದಕ್ಕೆ ಯಾರಾದ್ರೂ ದುರ್ಬಳಕೆ ಮಾಡ್ಕೊಂಡ್ರೆ ಅದಕ್ಕೆ ನಮಗೆ ಒಂದು 10 ಲಕ್ಷ ರೂಪಾಯಿ ಅವರ ಹೆಸರಲ್ಲಿ ಫಿಕ್ಸೆಡ್ ಮಾಡಬೇಕು. ಅದು ಕೋರ್ಟಲ್ಲಿ ಏನಾರ ಪೂರ್ವ ಆದ್ರೆ ನಾವೇನ್ ಸರ್ಕಾರ ಕೊಡ್ಬೇಕಂತ ನಾವು ಟ್ಯಾಕ್ಸ್ ಕಟ್ತೀವಿ. ಇಲ್ಲ ಅಂತಂದ್ರೆ 10 ಲಕ್ಷ ಜೊತೆಗೆ ನಮ್ಮ ಕೇಸು ದೌರ್ಜನ್ಯದಿಂದ ಈ ಫಾಲ್ಸ್ ಕೇಸ್ ಇಂಪ್ಲಿಕೇಟ್ ಮಾಡಿದ್ರೆ ಕೋರ್ಟಲ್ಲಿ ಖುಲಾಸೆ ಆದ್ರೆ ನಮಗೆ ಸರ್ಕಾರಿ ಹುದ್ದೆ ಕಾಯಂ ಮಾಡಿಕೊಡ್ಲೇಬೇಕು ಅಂತೇಳಿ ಈ ಸಂದರ್ಭ ನಾನು ಇವತ್ತು ಅನ್ನ ತಿನ್ನತಕ್ಕಂಥ ಸಂವಿಧಾನಬದ್ಧ ಜವಾಬ್ದಾರಿ ತಕ್ಕಂಥ ಅಧಿಕಾರಿ ವರ್ಗ ರಾಜಕಾರಣಿಗೆ ತಾಕೀತು ಮಾಡಕ್ಕೆ ನಾನು ಇವತ್ತು ಮುಂದಿದ್ದೇನೆ. ದಯವಿಟ್ಟು ಇದನ್ನ ಕನ್ವೆ ಮಾಡ್ಬೇಕು ನೀವು ಮಾಧ್ಯಮ ಮಿತ್ರರು. ಎಷ್ಟು IR retired police officer ರಾಜ್ಯ ಮಟ್ಟದಲ್ಲಿ ಒಂದು ಸಮಿತಿ ಮಾಡಿ, ಒಬ್ಬ ರಾಜಕೀಯ ಮುಖಂಡರನ್ನ ಸಮಿತಿ ಮಾಡಿ, ಅದು ಸತ್ಯಾಸತ್ಯತೆ ಅದು ಕೇಸ್ ಆಗಿದೆಯಾ ಇಲ್ಲ ಅಂತ ನೋಡ್ಬಿಟ್ಟು ಅವ್ರಿಗೆ ನ್ಯಾಯ ಕೊಡಬೇಕು. ಅವರೇ ತಪ್ಪು ಮಾಡಿದ್ರೆ ಅವ್ರು ಹೇಳಿದ ನಮ್ಮ ಕೋನಪ್ಪ ರೆಡ್ಡಿ ಹೇಳ್ದಂಗೆ ಅವ್ರಿಗೆ ಏನ್ ಬೇಕು ಕಠಿಣವಾದ ಶಿಕ್ಷೆಗೆ ಅವ್ರಿಗೆ ಗುರಿಪಡಿಸ್ಬೇಕು, ಅವ್ರ ಮೇಲೆ ಕೇಸುಗಳು ದಾಖಲಾಗಬೇಕು, ನಮಗೆ ಆಗ್ಲೇಬೇಕು, ಬಿಡೋದಿಲ್ಲ ನಾವು. ಇನ್ನೂ ಮತ್ತೆ ಉಗ್ರ ಹೋರಾಟ ಮಾಡ್ತೇವೆ ನೀವೇನೋ ಮಾಡದೇ ಇದ್ರೆ. ಎರಡನೇದು, ನೀವು ನಮ್ಮ ಸಮುದಾಯದಲ್ಲಿರ್ತಕ್ಕಂಥ ಅಮಾಯಕ ರೈತರ ಮಕ್ಕಳು ಇವತ್ತು ನೀರಿಲ್ಲ, ಬೆಳೆ ಇಲ್ಲ, ಕರೆಂಟ್ ಇಲ್ಲ, ಆ ಬೆಳೆ ದಿನಬಳಕೆ ವಸ್ತುಗಳು ಏರ್ತಾ ಇದೆ, ಮಾರ್ಕೆಟ್ಗೆ ಹೋದ್ರೆ ಮಾರ್ಕೆಟ್ ಇಲ್ಲ, ಜೀವನ ಮಾಡೋಕ್ಕಾಗಲ್ಲ. ಇಂಥ ಸಂದರ್ಭದಲ್ಲಿ ನಾವು ಕಷ್ಟಪಟ್ಟು ಕೂಲಿ ಮಾಡ್ಕೊಂಡು ಮಕ್ಕಳನ್ನ ಓದಿಸ್ಕೊಂಡಿದ್ರೆ ನೀವು ವಿನಾಕಾರಣ ಕೇಸ್ಗಳು ಹಾಕಿ ನಮ್ಮನ್ನ ಜೀವನ ಮಾಡಕ್ಕೆ ತೊಂದರೆ ಕೊಡ್ತಾ ಇದ್ರಲ್ಲ, ನೀವು ನಾಗರಿಕ ಸಮಾಜ ಬದುಕಿದ್ಯಾ? ಸರ್ಕಾರಗಳು ಬದುಕಿದ್ಯಾ? ನಮ್ಗೆ ರಕ್ಷಣೆ ಎಲ್ಲಿ ಬರಬೇಕು? ಅದಕ್ಕಂತೇಳಿ ನಾವು DC ಸಾಹೇಬ್ರಿಗೆ ಒಂದು ಮೆಂಬರೇಂಡಮ್ ಕೊಡೋಣ. DC ಸಾಹೇಬ್ರನ್ನ ಕರೆಸಿ ಇದಕ್ಕೆಲ್ಲ ಅವ್ರ ಕೈಯಿಂದ ಇವತ್ತು ಅವ್ರು ಏನ್ ಕೊಡ್ತಾ ಇದ್ರೆ, ನಾವು ಮನುಷ್ಯರೇ, ಎಲ್ಲರೂ ಸಮಾನರೇ, ನಮಗೂ ಆರ್ಥಿಕವಾಗಿ ಸಹಾಯ ಕೊಡಿ, ನಮಗೂ ಕೇಸ್ ಏನ ಖುಲಾಸೆ ಆದ್ರೆ ನಮಗೂ ಗೌರ್ಮೆಂಟ್ ಕೆಲಸ ಕೊಡಿ. ಏನಪ್ಪಾ, ನಿಮ್ಮಲ್ಲಿ ನಾವೆಲ್ಲ ಉಗ್ರ ಹೋರಾಟ ಮಾಡಬೇಕು. ಅಲ್ಲಿವರೆಗೂ ಹೋರಾಟ ಮಾಡ್ಲಂದ್ರೆ ಇದಕ್ಕೆ ಕಡಿವಾಣ ಹಾಕಕ್ಕಾಗಲ್ಲ.